ನವರಾತ್ರಿಯ ಎರಡನೇ ದಿವಸ ಇವತ್ತು. ದೇವಿಯು brahmacharini ರೂಪದಲ್ಲಿ ಬರ್ತಾಳೆ. 23 ಸೆಪ್ಟೆಂಬರ್ 2025 ಮಂಗಳವಾರ. brahmacharini ಅಂದರೆ ಶಕ್ತಿ ದೇವತೆ ದುರ್ಗೆಯ ಎರಡನೇ ಅವತಾರ. ಸತೀದೇವಿ ತನ್ನ ತಂದೆಯ ಯಾಗದಲ್ಲಿ ಪ್ರಾಣತ್ಯಾಗ ಮಾಡಿದ ನಂತರ ಹಿಮಾಲಯನ ಮಗಳಾಗಿ ಪಾರ್ವತಿ ಹೆಸರಿನಲ್ಲಿ ಜನಿಸ್ತಾಳೆ. ಪಾರ್ವತಿಯು ತನ್ನ ಹಿಂದಿನ ಜನ್ಮದ ಪತಿಯಾದ ಶಿವನನ್ನು ಮತ್ತೆ ಪಡೆಯಲು ನಾರದರ ಮಾರ್ಗದರ್ಶನದಲ್ಲಿ ಅತ್ಯಂತ ಕಠಿಣ ತಪಸ್ಸು ಮಾಡುತ್ತಾಳೆ. ಇದರಿಂದ ಆಕೆಗೆ brahmacharini ಅನ್ನೋ ಹೆಸರು ಬರುತ್ತೆ. ಆಕೆಯ ತಪಸ್ಸು ಶಿವನಿಗೆ ಮೆಚ್ಚುಗೆಯಾಗಿ ಆಕೆ ಶಿವನನ್ನು ಪತಿಯಾಗಿ ಪಡೆಯುತ್ತಾಳೆ. ಈಕೆ ಬಿಳಿ ಬಟ್ಟೆ ವಸ್ತ್ರ ಧರಿಸಿ ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುವ ಶಾಂತ ಸ್ವರೂಪದಲ್ಲಿರುತ್ತಾಳೆ. ಅವಳ ತಪಸ್ಸಿಗೆ ಶಿವ ಮೆಚ್ಚಿ ಸತೀದೇವಿ ಪುನರ್ಜನ್ಮ. ದಕ್ಷನ ಯಾಗದಲ್ಲಿ ತಾನು ಅವಮಾನಿತಳಾದಾಗ ಸತೀದೇವಿಯು ಯಜ್ಞಾಗ್ನಿಯಲ್ಲಿ ಶರೀರ ತ್ಯಾಗ ಮಾಡಿದ್ದಳು. ಅನಂತರ ಆಕೆ ಹಿಮಾಲಯದ ಮಗಳಾಗಿ ಪಾರ್ವತಿ ಹೆಸರಿನಲ್ಲಿ ಮತ್ತೆ ಜನಿಸಿದಳು ಅಂತ ಮೊದಲನೇ ದಿನದ ಕಥೆಯಲ್ಲೇ ಹೇಳಿದೆ. ಪಾರ್ವತಿಯ ತಪಸ್ಸು ಶಿವನನ್ನು ಮತ್ತೆ ಪತಿಯಾಗಿ ಪಡೆಯಲು ಪಾರ್ವತಿ ತೀರ್ಮಾನಿಸಿದಳು. ನಾರದ ಮುನಿಯ ಉಪದೇಶದಂತೆ ಆಕೆ ಅತ್ಯಂತ ಕಠಿಣ ತಪಸ್ಸು ಮಾಡಿದಳು ಅಂತ ಪ್ರತೀತಿ ಇದೆ. ತಪಸ್ಸು ಮಾಡಿ ಶಿವನನ್ನು ಮತ್ತೆ ಒಲಿಸ್ಕೊಂಡ್ಳು ಅಂತ. brahmacharini ಅಂತ ಯಾಕೆ ಹೆಸರು ಬಂತು ಅಂದರೆ, ಹಲವಾರು ವರ್ಷಗಳ ಕಾಲ ಆಹಾರ, ನೀರು ಮತ್ತು ನೀರಿಲ್ಲದೆ ಕೇವಲ ಹಣ್ಣು ಮತ್ತು ಹೂಗಳನ್ನು ಮಾತ್ರ ಸೇವಿಸಿ ತಪಸ್ಸನ್ನು ಮಾಡಿದಳು. ಈ ತಪಸ್ಸಿನ ಶಕ್ತಿಯಿಂದಾಗಿ ಆಕೆಗೆ brahmacharini ಅನ್ನೋ ಹೆಸರು ಬಂತು. ಶಿವನ ಮೆಚ್ಚುಗೆಗೆ ಪಾರ್ವತಿ ತಪಸ್ಸಿಗೆ ಒಲಿದ ಶಿವನು ಅವಳನ್ನು ಪತ್ನಿಯಾಗಿ ಸ್ವೀಕರಿಸಿದನು. ದೇವಿಯ ಸ್ವರೂಪ. brahmacharini ದೇವಿಯು ಪಾರ್ವತಿಯ ಅಂಶವಾಗಿದ್ದಾಳೆ. ಅವಳನ್ನು ಬಿಳಿ ಬಟ್ಟೆಗಳಲ್ಲಿ ಚಿತ್ರಿಸಲಾಗಿದೆ. ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾಳೆ. ಈಕೆಯ ತಪಸ್ಸು ಶಕ್ತಿ ಮತ್ತು ಶಾಂತ ಸ್ವರೂಪದ ಸಂಕೇತ ಇದೆ, ಸಿಗ್ನಿಫಿಕೆನ್ಸು. ಬನ್ನಿ, ಈ ದಿನ ದೇವಿಗೆ ಸಕ್ಕರೆಯಿಂದ ಮಾಡಿದಂಥ ಪಾಯಸದ ನೈವೇದ್ಯ ಮಾಡಲಾಗುತ್ತೆ. ಹಾಗೆ ಸಕ್ಕರೆಯಿಂದ ಮಾಡಿದಂಥ ಪೊಂಗಲ್, ಸಕ್ಕರೆ ಪೊಂಗಲ್ ಕೂಡ ನೈವೇದ್ಯವನ್ನು ಮಾಡೋ ವಾಡಿಕೆ ಇದೆ. ಹಾಗೆ ಇವತ್ತಿನ ದಿನ ದೇವಿಗೆ ಓಂ ದೇವಿ ಬ್ರಹ್ಮಚಾರಿಣ್ಯೇ ನಮಃ, ಓಂ ದೇವಿ ಬ್ರಹ್ಮಚಾರಿಣ್ಯೇ ನಮಃ, ಯಾ ದೇವಿ ಸರ್ವಭೂತೇಷು ಮಾ brahmacharini ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾ brahmacharini ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ ಅಂತ ಜಪಿಸೋಣ. ಇವತ್ತಿನ ವಿಶೇಷ brahmacharini ರೂಪದಲ್ಲಿ ದೇವಿ ಧರೆಗೆ ಬರ್ತಾಳೆ. ಅಲಂಕಾರ, ಪೂಜೆ ಎಲ್ಲ ಚೆನ್ನಾಗಿ ಭೂಲೋಕದಲ್ಲಿ ದೇವಿಗೆ ನಡೆಯುತ್ತೆ. ಎರಡನೇ ದಿನವಾದ brahmacharini ರೂಪದಲ್ಲಿ ನಮ್ಮನ್ನೆಲ್ಲ ಆಶೀರ್ವದಿಸಿ ಮತ್ತು ಮೂರನೇ ದಿನದ ಅವತಾರ ಅದರ ನೆಕ್ಸ್ಟ್ ವಿಡಿಯೋ ನಾನು ಶೇರ್ ಮಾಡ್ತೀನಿ. ಓಂ ತತ್ಸತ್. ಸರ್ವರಿಗೂ ಸನ್ಮಂಗಳವಾಗಲಿ. ಮತ್ತೊಮ್ಮೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಈ ವಿಡಿಯೋ ಪೂರ್ತಿ ವಾಚ್ ಮಾಡಿದ್ದಕ್ಕೆ thank you ಸ್ನೇಹಿತರೆ. ಹ್ಯಾಪಿ ದಸರಾ, ಹ್ಯಾಪಿ navratri.